ಮ- ಅದೇ ಆ್ಯಸ್ ಯೂಶುವಲ್ ನಾನು ಮಾಮೂಲಿ ನಾವು ಖಾಲಿ ತಲೆಯಲ್ಲೇ ಹೋಗೋದು ಯಾವಾಗಲೂ. ಈ ಎಲ್ ಕೆ ಜಿ ಮಗು ಸ್ಕೂಲ್ಗೆ ಹೋದಂಗೆ. ಮಿಕ್ಕಿದೆಲ್ಲ ಡೈರೆಕ್ಟರ್ ಏನು ಹೇಳ್ತಾರೋ ಅದು ಮಾಡ್ತೀನಿ. ಇಲ್ಲಿ ಆಲ್ವಿನ್ ಸರ್ ಏನು ಹೇಳಿದ್ರು ಅದನ್ನು ಮಾಡಿದ್ದೀನಿ. ಆ, ಹೊಸ ಹುಡುಗ, ಹೊಸಬ್ರು ಹೊಸಬ್ರು ಪ್ರಯತ್ನ, ಸಪೋರ್ಟ್ ಮಾಡಿ ಎಲ್ಲರೂ.
ಎಸ್, ನಮ್ಮ ವರ್ಧನ್ ಸರ್ ಏನ್ ಹೇಳ್ತಾರೆ ಸಿನಿಮಾದ ಬಗ್ಗೆ, ಪಾತ್ರದ ಬಗ್ಗೆ?
ಸರ್. ಬಹಳ ಒಂದ ಒಂದು ಸ್ಮಾಲ್ ಇದ್ರಲ್ಲಿ ಬರುವಂತ ಪಾತ್ರ. ಸಿನಿಮಾ ಮಾಡಿದ ಅಲ್ವಿನ್ ಸರ್ಗೋಸ್ಕರ. ನಾವು ಬೇರೆ ಸಿನಿಮಾ ಮಾಡ್ಬೇಕಾಗಿತ್ತು, ಬಟ್ ಅದು ಚೂರು ಲೇಟ್ ಆಗುತ್ತೆ ಅಂತೇಳಿ ಈ ಸಿನಿಮಾ ಒಂದು ಪಾತ್ರ ಇದೆ ಮಾಡಿ ಅಂತರು. ನಾನಾಗಿರ್ಬೋದು, ಸುದ್ದಿ, ಯಶು ಎಲ್ಲರೂ ನಮ್ಮ ನಿರ್ದೇಶಕ ಸಪೋರ್ಟ್ ಆಗಿ ಈ ಸಿನಿಮಾ ಕ್ಯಾರೆಕ್ಟರ್ ಪಾತ್ರ ಮಾಡಿ.
ಅದು ಆ್ಯಕ್ಚುಲಿ ನಾವು ಮೂರು ಜನ ಆಸ್ಥಾನ ಕಲಾವಿದರು ಆಲ್ವಿನ್ಗೆ.
ಅವ್ರಿಗೆ ಅವ್ರದ್ದು ಆಲ್ಮೋಸ್ಟ್ ಎಲ್ಲ ಪಿಕ್ಚರ್ ಕೆಲಸ ಮಾಡಿದ್ವಿ ನಾವು. ನೆಕ್ಸ್ಟ್ ಮಾಡ್ತಿದೀವಿ. ಒಂದ್ ಒಳ್ಳೆ ಪಾತ್ರ ಇದು ಭಾರ್ಗವ್ ಅವ್ರಿಗೆ ಮತ್ತೆ ಕೃಷ್ಣ ಸರ್ಗೆ.
ಈಗ ನೆಕ್ಸ್ಟ್ ಒಂದು ಮಾಡ್ಕೊಂಡಿದ್ದಾರೆ, ಅದು ಮಾಡ್ತೀವಿ.
ಒಳ್ಳೆ ನಿರ್ಮಾಪಕರು ಕೃಷ್ಣ ಸರ್. ತುಂಬಾ ಫ್ಯಾಷನ್ ಇಟ್ಕೊಂಡು ಸಿನಿಮಾ ಮಾಡ್ತಾರೆ. ವರ್ಷಕ್ಕೊಂದು ಸಿನಿಮಾ ಮಾಡ್ಲೇಬೇಕು ಅನ್ನೋ ಡಿಸಿಷನ್ ತಗೊಂಡು ಸಿನಿಮಾ ಮಾಡ್ತಾರೆ. ಇಮಿಡಿಯೇಟ್ ಇನ್ನೊಂದು ಸಿನಿಮಾ ರೆಡಿ ಇದೆ ಅವ್ರದ್ದು. I think ಯಶರು ಇದಾರೆ, ನಾನು ಇದ್ದೀನಿ, ಎಲ್ಲ ಪಿಕ್ಚರ್ ಎಲ್ಲರೂ ಕಂಟಿನ್ಯೂಸ್ ಆಗಿದ್ದೀವಿ. ಒಳ್ಳೇದಾಗ್ಲಿ ನಿರ್ಮಾಪಕರಿಗೆ ಮತ್ತೆ ನಿರ್ದೇಶಕರಿಗೆ. ನಿರ್ಮಾಪಕ ನಿರ್ದೇಶಕ ಒಳ್ಳೇದಾದ್ರೆ ಈ ತರ ತುಂಬಾ ಸಿನಿಮಾ ಬರ್ತಾ ಇರ್ತವೆ. ಆಮೇಲೆ ಭಾರ್ಗವ್ಗೂ ಒಳ್ಳೇದಾಗ್ಲಿ, ನಮ್ಮ ಹೀರೋ ಒಳ್ಳೇದಾಗ್ಲಿ. ಅವರು ಆಲ್ರೆಡಿ ನೆಕ್ಸ್ಟ್ ಪಿಕ್ಚರ್ ರೆಡಿ ಇದೆ, ಅವ್ರು ಮತ್ತೊಂದು ಸಿನಿಮಾ ರೆಡಿ ರೆಡಿ ಇದೆ.
ನಮ್ಮ ಯಶ್ ಶೆಟ್ಟಿ ಸರ್ ಏನ್ ಹೇಳ್ತಾರೆ ಸರ್?
ಇಲ್ಲ, ತುಂಬಾ ಖುಷಿ ಇದೆ ಸರ್. ಒಂದು ಒಳ್ಳೆ ಟೀಮ್ ಜೊತೆಗೆ, ಒಬ್ಬ ಒಳ್ಳೆ ಡೈರೆಕ್ಟರ್ ಜೊತೆಗೆ, ಒಂದು ಒಳ್ಳೆ ಪ್ರೊಡ್ಯೂಸರ್ ಜೊತೆಗೆ ನಮ್ದು ಒಂದು ಮೂರು ಮೂರು ನಾಲ್ಕು ಮೂವಿ ನಡೀತಾ ಇದೆ ಈಗ ಅವ್ರ ಜೊತೆಗೇನೆ. ಸೊ ಅದೊಂದು ಖುಷಿ ಇದೆ. ಯಾಕಂದ್ರೆ ನಮ್ಮ ಆಕ್ಟಿಂಗ್ ಇಷ್ಟ ಆಗಿದ್ದಕ್ಕೆ ನಾವು ಪದೇ ಪದೇ ನಮ್ಗೆ ಕರೀತಾ ಇದ್ದಾರೆ. ಸೊ ಆ ತರ ಒಂದು ಆ ತರದ ಒಂದು ಬಾಂಡಿಂಗ್ ಇದೆ. ಹೀರೋ ಕೂಡ ಹೊಸ ಬಂದು ನಮ್ಗೆ ಯಾವತ್ತು ಅನ್ಸೇ ಇಲ್ಲ. ಸ್ಟೇಜಲ್ಲಿ ಮಾತಾಡ್ಬೇಕಾದ್ರೆ ಹೇಳ್ತಿದ್ದೆ ಅವನು, ಮೂರು ದಿವಸ ಫೋನ್ ಮಾಡಿ ಕೇಳ್ತಿದ್ರು, ಸರ್ ಏನ್ ಮಾತಾಡ್ಲಿ ಸರ್, ಏನ್ ಮಾತಾಡ್ಲಿ ಸರ್ ಅಂತ ಹೇಳ್ಬಿಟ್ಟು. ಇವತ್ತು ತುಂಬಾ ಅದ್ಭುತವಾಗಿ ಮಾತಾಡಿದ್ದಾರೆ. ಸೊ ಆ ಕಾನ್ಫಿಡೆನ್ಸ್ ಇದೆ. ಇದ್ರ ನಂತರ ಅವ್ರದ್ದು ಇನ್ನು ಎರಡು ಮೂವಿ ಬರೋಕ್ಕಿದೆ ಅವ್ರದ್ದು. ಸೊ ಹೀರೋಯಿನ್ ಅವ್ರ ಜೊತೆ ವರ್ಕ್ ಮಾಡಿಬಿಟ್ಟು ತುಂಬಾ ಖುಷಿ ಆಯ್ತು ನಮ್ಗೆ. ಮೂವಿ ತುಂಬಾ ಚೆನ್ನಾಗಿದೆ. ನಾವೆಲ್ಲರೂ ಒಂದು ಚಿಕ್ಕ ಚಿಕ್ಕ ಗೆಸ್ಟ್ ಅಪಿಯರೆನ್ಸ್ ಆಗಿ ಮಾಡಿದ್ದೀವಿ. ಆ, ಖುಷಿ ಇದೆ ರ್ಯಾಕ್ ಜೊತೆಗೆ ವರ್ಕ್ ಮಾಡಿದ್ವಿ. Thank you sir.
S,
ಆ, ಮತ್ತೆ ಡೈರ ಪ್ರೊಡ್ಯೂಸರ್ ಹೇಳ್ದಾಗೆ ಅವರು ಯಾವತ್ತೂ ನನ್ನ ಮಗ ಆ, ಹೀಗಿರ್ಬೇಕು ಆಗಿರ್ಬೇಕು ಅಂತ ಅಂದವರಲ್ಲ. ಒಂದ್ ಮಗುನ ಹೆಂಗೆ ಇನ್ನೊಬ್ರು ಮಡ್ಲಿಗೆ ಹಾಕ್ತಾರೋ ಆ ತರ ಆ ರೀತಿ ಫಸ್ಟ್ ಡೈರೆಕ್ಟರ್ ಮಡ್ಲಿಗೆ ಹಾಕ್ಬಿಟ್ಟವ್ರು. ಅದಾದ್ಮೇಲೆ ನಮ್ಮ ಜೊತೆಲಿ ಫಸ್ಟ್ ಶೂಟಿಂಗಿಗೆ ಹೋಗ್ತಾ ಇದ್ದಂಗೆನೆ, ಅಮ್ಮ ಅವ್ನ್ ಅವ್ನ್ಗೆ ಏನಂದ್ರೆ ಏನು ಗೊತ್ತಿಲ್ಲ, ಹೊಸಬ ಅದು, ನೀವ್ ಯಾಕೆ ಸರ್ ನೀವೇ ಹಾಗೆ ಅನ್ಕೋತೀರಾ ಬಿಡಿ, ಆ ಮಕ್ಳು ಹೇಳ್ತಾರೆ ಬೀಳ್ತಾರೆ, ಅದನ್ನ ನೀವು ಸ್ವಲ್ಪ ಸಹಿಸ್ಕೊಳ್ಳಿ, ಮಿಕ್ಕಿದೆಲ್ಲ ಚೆನ್ನಾಗ್ ಆಗುತ್ತೆ ಅಂತ. ನಿಜವಾಗ್ಲೂನು ಹೊಸ ಹುಡ್ಗ ಅಂತ ಅನ್ಸಲ್ಲ, ಅಷ್ಟು ಪ್ರತಿದಿನನು ಪ್ರತಿ ಶಾರ್ಟ್ ಅಲ್ಲೂ ಕಷ್ಟಪಟ್ಟು ಮಾಡ್ತಿದ್ರು. ಅದು ಇವತ್ತು ಸ್ಕ್ರೀನ್ ಅಲ್ಲಿ ನೋಡ್ದೆ, ತುಂಬಾ ತುಂಬಾ ಖುಷಿ ಆಯ್ತು.
ನಾಯಕ ನಟಿ.
ಹಾ, ಖಂಡಿತ ಹೇಳಲೇಬೇಕು. ಆ ಆ ಹುಡ್ಗಿನೂ ಅಷ್ಟೇನೆ, ನಾವು ಎಷ್ಟು ಇದಾಗಿ ಮಾತಾಡ್ಕೊಂಡಿರ್ತಿದ್ವಿ ಅಂದ್ರೆ, ನಾವು ಅಲ್ಲಿ ಆಕ್ಟ್ ಮಾಡೋದಕ್ಕಿಂತ ಹೆಚ್ಚಾಗಿ ಒಂದು ಫ್ಯಾಮಿಲಿ ತರ ಇದ್ದು ಎಂಜಾಯ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡ್ ಬಂದಿದೀವಿ. ಇವ್ರು ಪಾಪ ದೂರದಲ್ಲಿ ನಿಂತ್ಕೊಂಡು ಎಲ್ಲಾನು ನೋಡ್ತಿದ್ರು. ಅವ್ರಿಗೆ ಖುಷಿ ಇದೆ ಚೆನ್ನಾಗ್ ಕೆಲ್ಸ ಆಗಿದೆ ಅಂತ. ಮತ್ತೆ ಆಲ್ವಿನ್ ಡೈರೆಕ್ಟರ್ ಅವ್ರು ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ಅದನ್ನ ಮುಂದಕ್ಕೆ ನೀವು ಸಿನಿಮಾದಲ್ಲಿ ನೋಡ್ತೀರಾ. ಇಡೀ team super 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 super. So ದಯವಿಟ್ಟು ದಯವಿಟ್ಟು ಕನ್ನಡ ಆಡಿಯನ್ಸ್ ಅಲ್ಲಿ ಒಂದು ವಿನಂತಿ, ಕನ್ನಡ ಮೂವಿ ಒಂದು ಸೂಪರ್ ಆಗಿರೋದು ಬರ್ತಾ ಇದೆ, ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ. ನೀವು ಹಾರೈಸಿದ್ರೆ, ನೀವು ಬೆಳೆಸಿದ್ರೆ ನೆಕ್ಸ್ಟು ಪ್ರೊಡ್ಯೂಸರ್ನವರು ಕೂಡ ಇನ್ನೊಂದು ಮೂವಿ ಮಾಡೋದಕ್ಕೆ ಮುಂದೆ ಬರ್ತಾರೆ. ಯಾ- ಹೊಸ ಹೊಸ ಬೆಳವಣಿಗೆ ಇರೋರು ಅವ್ರಿಗೂ ಒಂದು ಆ ನಾವು ಚೆನ್ನಾಗಿ ಮಾಡ್ತಿದೀವಿ ಅನ್ನೋದು ಹೋಪ್ ಬರುತ್ತೆ. ಮುಂದೆ ಚೆನ್ನಾಗಿ ಮಾಡೋದಕ್ಕೆ ನೀವೇ ಫಸ್ಟ್ ದಾರಿದೀಪ ಆಗ್ಬೇಕು. ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂತ ನನ್ನ ಎರಡು ಮಾತನ್ನ ಮುಗಿಸ್ತೀನಿ.
ಸಿನಿಮಾ ಸೂಪರ್ ಆಗಿ ಮೂಡ್ ಬಂದಿದೆ ಸರ್. ನಮ್ಮ ಆಲ್ವಿನ್ ಸರ್ ಸೂಪರ್ ಆಗಿ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇ ಆಗಲಿ, ಮೇಕಿಂಗ್ ವೈಸು ತುಂಬ ಚೆನ್ನಾಗಿ ಬಂದಿದೆ. ಬ್ಯಾಕ್ಗ್ರೌಂಡ್ ಸ್ಕೋರ್ ಅಷ್ಟು ನಮಗೆ ಒಂದು ಕಾಂಪಿಟೇಷನ್ ಆಗಿ ಮಾಡಬೇಕಂತ ಇತ್ತು. ಬ್ಯಾಕ್ಗ್ರೌಂಡ್ ಸ್ಕೋರ್ ತುಂಬ ಚೆನ್ನಾಗಿ ಬಂದಿದೆ. ಫುಲ್ ಸಿನಿಮಾ ನಾನು ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿರೋದ್ರಿಂದ ಫುಲ್ ಸಿನಿಮಾ ನೋಡಿದ್ದೀನಿ ನಾನು. ಆ, ನಮ್ಮ ಇವರಾಗಲಿ ಭಾರ್ಗವ್ ಅವರು ಕ್ಯಾರೆಕ್ಟರ್ನು ಅವ್ರು ತುಂಬ ಏನು ಆ, ಅದ್ಭುತವಾಗಿ ಮಾಡಿದ್ದಾರೆ. ಹೀರೋಯಿನ್ ಆಗಲಿ ಚೆನ್ನಾಗಿ ಮಾಡಿದ್ದಾರೆ.
ನಿರ್ದೇಶಕರ ಬಗ್ಗೆ ಏನ್ ಹೇಳ್ತಾರೆ?
ನಿರ್ದೇಶ್ ಸರ್ ಅವರು <laughs> ಇಲ್ಲ, ನಮ್ಗೆ ಅವ್ರಿಗೆ ತುಂಬಾ ಚೆನ್ನಾಗಿರುತ್ತೆ ರ್ಯಾಪ್ ಯಾವಾಗಲೂ.
ಯಾಕೆಂದ್ರೆ ಪ್ರತಿಯೊಬ್ಬರು ಡೈರೆಕ್ಟರ್ ಬಗ್ಗೆ ಹೇಳ್ತಾನೆ ಇದ್ದಾರೆ. ಹಾ.
ಇದು ಸೆಕೆಂಡ್ ಥರ್ಡ್ ಮೂವಿ ಮಾಡ್ತಾ ಇದ್ದೀನಿ ನಾನು ಆಲ್ವಿನ್ ಸರ್ ಜೊತೆಗೆ. ನಮ್ಮ ರ್ಯಾಪು ಯಾವಾಗಲೂ ಚೆನ್ನಾಗಿರುತ್ತೆ. ನಾನು ತುಂಬಾ ಆಸ್ಥಾನ ಅವರು music director, always favourite music director ಅನ್ಕೊಂತೀನಿ ಅಲ್ವಾ ಸರ್? ನಮ್ಮ ನಿರ್ಮಾಪಕರು ಸೂಪರ್ ಅವರು, ಪ್ಯಾಷನೇಟ್ ನಿರ್ಮಾಪಕರು, ಪ್ರೊಡ್ಯೂಸರು.
ನಿರ್ಮಾಪಕರು. ಈ ಸಿನಿಮಾದಲ್ಲಿ ಸಿಂಗರ್ಸ್ ಯಾರ್ಯಾರು ಸರ್?
ನಮಗೆ ಸರ್ ಸಿಂಗರ್ಸು ಎಲ್ಲ ಹೊಸಬರೇ ಆಗಿದೆ. ಆಂಧ್ರದಿಂದ, ಆಂಧ್ರ ಪ್ರದೇಶದಿಂದ ಒಂದು ಎರಡು ಸಿಂಗರ್ಸ್ ಹಾಕಿದ್ದೀವಿ. ಹೇಮಚಂದ್ರ ಅಂತ ಒಂದು ಸಿಂಗರ್ಸ್ ಹಾಕಿದ್ದೀವಿ ನಾವು. ಇಲ್ಲಿ ಷಣ್ಮುಖರಾಜ್ ಅಂತ ಒಂದು ತಮಿಳ್ ಸಿಂಗರ್ ಹಾಕಿದ್ದೀವಿ. ಇನ್ನೊಂದು ಬೇರೆ ಯಾರು ಇವರು ಆತಿಫ್ ಆತಿಫ್ ಅಂತ ಒಂದು ಕೇರಳದಿಂದ ಒಂದು, ಎಲ್ಲ ಒಂದು ನಾಲ್ಕು ಕಡೆ ಒಂದು ಸಿಂಗರ್ಸ್ ಎಲ್ಲ ಒಂದು ಕಡೆ ಮಾಡಿ ಚೆನ್ನಾಗಿ ಬಂದಿದ್ದಾರೆ ಸರ್.
ಮತ್ತೆ ಆಕ್ಚುಲಿ ಸೌಂಡ್ ಆಕ್ಚುಲಿ ತುಂಬಾ ಚೆನ್ನಾಗಿದೆ. ಡಿಸೈನ್ ಎಲ್ಲಿ ಮಾಡಿದೆ ಸರ್ ಸೌಂಡ್ ಡಿಸೈನ್?
ಸರ್ ಕೆಲಸ ಎಲ್ಲ ಚೆನ್ನಾಗೇ ಮಾಡಿದ್ರು ಸರ್.
ಚೆನ್ನಾಗಿಲ್ಲ.
ಮಿಕ್ಸಿಂಗ್ ಮಾಸ್ಟರಿಂಗ್ ಎಲ್ಲ ಅಲ್ಲೇ ಮಾಡಿದ್ರು. ಅಲ್ಲಿ ಕಾಂಟ್ರಾ ಬೇಸ್ ಅಂತ ಒಂದು ಸ್ಟುಡಿಯೋ ಇದೆ ಅಲ್ಲಿ ನಮ್ಮದು, ಅಲ್ಲಿ ಅಲ್ಲಿ ಎಲ್ಲ mixing mastering. A R Rahman studio ಅಲ್ಲಿ ಮಾಸ್ಟರಿಂಗ್ ಮಾಡಿದ್ರು, ಅಲ್ಲಿ ಮಾಡಿದ್ರು sir.
Thank you, thank you.
Thank you sir.